ಈಸ್ಟ್ ಆಫ್ರಿಕಾದ ಜಾಂಬಿಯಾ ದೇಶಕ್ಕೆ ಹೋಗ್ಬೇಕಾಯ್ತು ನಾನು for a short period of time. ಅದಕ್ಕೆ ಹೋಗ್ಬೇಕಂದ್ರೆ ಇಲ್ಲಿಂದ ಯೆಲ್ಲೋ ಫೀವರ್ ಇಂಜೆಕ್ಷನ್ ತೊಗೊಂಡು ಹೋಗಬೇಕು. ಯೆಲ್ಲೋ ಫೀವರ್, ಹಳದಿ ಜ್ವರ ಅಂತ ಬರುತ್ತೆ ಅಲ್ಲಿಗೆ. ಅದಕ್ಕೊಂದು ಇಂಜೆಕ್ಷನ್ ಇದೆ, ಅದು ತೊಗೊಂಡು ಹೋಗ್ಬೇಕು ಇಲ್ಲಿ. ಅದು ಬೆಂಗಳೂರಲ್ಲಿ ಒಂದೇ ಕಡೆ ಕೊಡೋದಾಗ ಆ ಕಾಲಕ್ಕೆ. ಸರಿ, ಬೆಂಗಳೂರಿಗೆ ಬಂದು ಇಂಜೆಕ್ಷನ್ ತೊಗೊಂಡು ಯೆಲ್ಲೋ ಫೀವರ್ದು. ಅದಕ್ಕೆ ನಾವು ಕೊಟ್ಟು ತೋರಿಸ್ಬೇಕು ನಮ್ಮದು ವೀಸಾ. ತೋರಿಸಿದ್ರೆ ಅವ್ನು ಮಾಡ್ಬಿಟ್ಟು ನಮಗೊಂದು ಕಾರ್ಡ್ ಕೊಡ್ತಾನೆ ಇಲ್ಲಿ. ಅದನ್ನು ನಾವು ಅಲ್ಲಿ ಏರ್ಪೋರ್ಟಲ್ಲಿ ತೋರಿಸಿದ್ರಷ್ಟೇ ನಮ್ಗೆ ಬಿಡೋದು. ಯೆಲ್ಲೋ ಫೀವರ್ ತೊಗೊಂಡಿದ್ರಷ್ಟೇ ದೇಶಕ್ಕೆ ಬಿಡೋದಲ್ಲಿ ಎಂಟ್ರಿ ಯೆಲ್ಲೋ ಫೀವರ್ ಇಂಜೆಕ್ಷನ್ಗೆ. ಸೊ ಅವರೊಂದು ಕಾರ್ಡ್ ಕೊಡ್ತಾರೆ, ಅದನ್ನು ತಗೊಂಡು ಇಲ್ಲಿ ಕೊಡ್ತಾರೆ ಇಲ್ಲಿಗೆ ಈ ಜಾಗಕ್ಕೆ. ಈ ಕೈ ಇಷ್ಟು ದಪ್ಪ ಊದ್ಕೊಂಬಿಡೋಣ. ಅವನು ಆಮೇಲೆ ಡಾಕ್ಟ್ರ್ ಅದೇ ಅದು ಫಸ್ಟೇ ಹೇಳಿದ್ದ, ಸ್ವಲ್ಪ ಕೈ ಊದುತ್ತೆ, ಆಮೇಲೆ ಸರಿ ಹೋಗುತ್ತೆ, ಏನಾಗಲ್ಲ ಸುಮ್ಮನೆ ಅಂತ. ಇಷ್ಟಪ್ಪ ಊದ್ಬಿಟ್ಟಿತ್ತು ಕೈ ಇಷ್ಟಪ್ಪ ಇಲ್ಲಿ ಯೆಲ್ಲೋ ಫೀವರ್ ತಗೊಂಡು. ಸರಿ, ತಗೊಂಡೆ, ಹೋದೆ. ಇದು ಬಾಂಬೆ ಕೀನ್ಯಾ, ಬಾಂಬೆಯಿಂದ ಕೀನ್ಯಾ, ಕೀನ್ಯಾಯಿಂದ ಜಾಂಬಿಯಾದ ರಾಜಧಾನಿ ಲೂಸಾಕಾ ಅಲ್ಲಿ. ಇಲ್ಲಿಂದ ಹೋದೆ, ಬಾಂಬೆಗೆ ಹೋದೆ. ಬಾಂಬೆಯಿಂದ ಕೆನ್ಯಾ, ಕೆನ್ಯನ್ ಏರ್ವೇಸು, ಕೀನ್ಯಾಗೆ ಹೋದೆ. ಕೆನ್ಯಾದಲ್ಲಿ ಇಳಿದು ಫ್ಲೈಟ್ ಚೇಂಜ್ ಮಾಡಿ ಲೂಸಾಕಕ್ಕೆ ಬಂದೆ. ಇಳಿದೆ. ನಮ್ಮ ಬಸ್ ಸ್ಟ್ಯಾಂಡ್ ಆದ್ರೂ ಏನೋ ಒಂದು ಪರವಾಗಿಲ್ಲ ರೀ, ಅಂಥ ಬಡವಾದ ಏರ್ಪೋರ್ಟು. ಈಚೆ ಬಂದು ಲುಸಾಕದಲ್ಲಿ ಈಚೆ ಬಂದು ನೋಡ್ತೀನಿ, ಆ ಏರ್ ಸ್ಟ್ರಿಪ್ ಬಿಟ್ಟರೆ ಬೇರೆ ಏನು ಕಾಂಕ್ರೀಟ್ ಕಾಣ್ತಾ ಇಲ್ಲ. ಸುತ್ತ ಎಲ್ಲ ದಟ್ಟವಾದ ಕಾಡು, ಪೂರ್ತಿ ಕಾಡು. ಇದೊಂದು ನಾನು ಇದೆಲ್ಲ ಊರಿದೆ, ಇದು ಎಲ್ಲಿಗೆ ಬಂದು ಸಿಕ್ಕಾಕೊಂಬಿಟ್ಲಪ್ಪ, ವಾಪಸ್ ಹೋಗಕ್ಕೆ ಹಿಂಗೆ ಅಂದಂಗೆ ಆಗೋಯ್ತು ನನಗೆ. ಅಲ್ಲೊಂದಷ್ಟು ಜನ ಅಲ್ಲೆಲ್ಲ ಪೂರ್ತಿ ವ್ಯಾಪಾರ ಆಗ ನಮ್ಮ ಗುಜರಾತಿಗಳ ಕೈಯಲ್ಲಿತ್ತು. ನಾವು ಅಷ್ಟು ಜನ ಇಳಿದವರಲ್ಲಿ ಒಂದಷ್ಟು ಜನ ಆಫ್ರಿಕನ್ಸ್ ಬಿಟ್ಟರೆ ಮಿಗ್ದವರೆಲ್ಲ ಗುಜರಾತಿಗಳೇ, ಎಲ್ಲರೂ ಗುಜರಾತಿಗಳೇ. $100 ಕಟ್ಟಬೇಕಿತ್ತು ಫೀಸು. ನನಗದು $100 ಕಟ್ಟಬೇಕು ಅನ್ನೋದು ಅದು ಹೆಂಗೋ ಮರ್ತೋಗಿತ್ತು ನನಗೆ. ಅಲ್ಲೂ $100 ಕೊಡಬೇಕಿತ್ತು ಫೀಸು, ವೀಸಾ ಫೀಸೋ ಏನೋ what ever the fees. ಆಮೇಲೆ ನಾ ಹಿಂದ್ಗಡೆ ನಿಂತಿದ್ದು ಗುಜರಾತಿ ಹೇಳ್ದ, ದೇದೋ ಬಾಯ್ ಮೇ ದೇದೇ ತಾವು ಅಂತ. ಆಗ 40 ರೂಪಾಯಿ $1 ಅಥವಾ ಇನ್ನೂ ಕಮ್ಮಿ ಇತ್ತು, 30 ರೂಪಾಯಿ ಇತ್ತಷ್ಟೇ ಆಗ. ಅದಕ್ಕೂ ಕಡಿಮೆ ಏನಪ್ಪ ಅಷ್ಟೇ, ಹೆಚ್ಚು ಕಡಿಮೆ. ಸರಿ, ಕೊಟ್ಬಿಟ್ರೆ. ಕೊಟ್ಮೇಲೆ ಅಲ್ಲಿ ಏನು ಒಂದು ಚೆಕ್ಕಿಂಗ್ ಆಗಲಿ, ಯಾಕೆ ನಮ್ಮ ದೇಶಕ್ಕೆ ಬಂದೆ ಅಂತನಾಗಲಿ, ಯಾರು ನಿಮ್ಮನ್ನೇನು ಕೇಳೋನು ದಿಕ್ಕಿಲ್ಲ ಅಲ್ಲಿ. ಒಂದು ಎಂಟ್ರಿ ಸೀಲ್ ಹಾಕಕ್ಕೆ ಒಬ್ಬ ಕೂತಿದ್ದ ಅಷ್ಟೇ. ಒಂದು ನಾಲ್ಕೈದು ಜನ ಇದ್ದರು. ಒಂದು ಈಚೆ ಒಂದಷ್ಟು ಜನ ಪೊಲೀಸ್, ಅಂದರೆ ಮೀನ್ ಎಸ್ ಅಫ್ಕೋರ್ಸ್ ಪೊಲೀಸ್.
ಆಮೇಲೆ ಅವರೆಲ್ಲ ಭಾಳ ನಗ್ತಾ ನಗ್ತಾ ಮಾತಾಡ್ತಾರೆ. ಏನು ಸಮಾಚಾರ ಅಂತಂದರೆ ಎಲ್ಲ ಹಿಂಗಂದರು. ಏನು ಅಂದರೆ, ನಾವು ಇಲ್ಲಿ ಕೇಳಲ್ವ ಕಾಪಿ ಕಾಸು ಕೊಡಿ ಸರ್, ಎಲ್ಲ ಖರ್ಚಾಯ್ತಲ್ಲ ಅಂತ. ಹಂಗೆ ದುಡ್ಡು ಕೇಳ್ತಾವ್ರಮ್ಮ. ಬಿಲೀವ್ ಮೀ, ಆ custom officer, ಆ ಪೊಲೀಸ್ನವರು ಎಲ್ಲ ಟಿಪ್ಸ್ ಕೇಳ್ತಾ ಇದ್ದಾರೆ.
ಕೇಳೋಣ ಇರಿ ಒಂದ್ಸಲ.
ನನ್ನ ಜೀವಮಾನದಲ್ಲಿ ಇಷ್ಟು ವರ್ಷದ ನಾನು ಹೊರದೇಶದ ಅನುಭವದಲ್ಲಿ, ಏರ್ಪೋರ್ಟ್ಗಳ ಓಡಾಟದಲ್ಲಿ ಯಾವ ಕಸ್ಟಮ್ ಆಗಲಿ ಪೊಲೀಸ್ನವನಾಗಲಿ ನಮ್ಮ ಹತ್ರ ದುಡ್ಡು ಕೇಳಿದ್ದು ನಾನು ಎಲ್ಲೂ ನೋಡೇ ಇರಲಿಲ್ಲ, ಅನುಭವಿಸೂ ಇರಲಿಲ್ಲ. ಏನಪ್ಪ ಇವರು ಏನು ಸಂಬಳ ಕೊಡ್ತಾ ಅವರು ಇಲ್ಲವೋ, ನಮ್ಮ ಹತ್ರ ದುಡ್ಡು ಇಸ್ಕೊತಾವ್ರಲ್ಲಪ್ಪ ಅಂತ ಅನ್ಸ್ಬಿಡ್ತು ನನಗೆ. ಪಕ್ಕದಲ್ಲಿದ್ದು ಗುಜರಾತಿ ಹೇಳ್ದ, ಏತೋ ಐಸಾ ಹಿ ಆಪ್ಕೋ ದೇನಾ ಪಡೇಗಾ, ಕುಚ್ ಕುಚ್ ದೇದೋ ಹಂಬಿ they they ಅಂತ. ಎಲ್ಲರಿಗೂ ಒಂದು ಸ್ವಲ್ಪ ಸ್ವಲ್ಪ ದುಡ್ಡು ಕೊಟ್ಬಿಟ್ಟು ಈಚೆ ಬಂದೆ. ಈಚೆ ಬಂದರೆ ನನಗೋಸ್ಕರ ಕರ್ಕೊಂಡು ಹೋಗಕ್ಕೆ ಒಂದು ಕಾರ್ ಬಂದಿತ್ತು. ನನಗೆ ರಾತ್ರಿ ಎಲ್ಲ ಪ್ರಯಾಣ, ರಾತ್ರಿ ಹಗಲು ರಾತ್ರಿ ಎಲ್ಲ ಪ್ರಯಾಣ ಮಾಡಿ ಸಾಕಾಗೋಗಿತ್ತು. ಬಂದೆ, ಬಂದು ಹತ್ಬಿಟ್ಟು ಕಾರ್ ತಣ್ಣಗೆ ಗಾಳಿ ಶುರು ಆಯ್ತಲ್ಲ, ನಿದ್ದೆ ಬಂದು. ಮಧ್ಯಾಹ್ನ ಮಲಗಿದ್ದು ರೀ, ಸಾಯಂಕಾಲ 5-6 ಗಂಟೆಗೆ ಎದ್ದು ಕಣ್ಬಿಟ್ಟತ್ತ ಒಂದು 3-4 ಅವರ್ ಅಂತೂ ನಿದ್ದೆ ಮಾಡಿಬಿಟ್ಟಿದ್ದೀನಿ. ಎದ್ದು ನೋಡ್ತೀನಿ, ಅದೇ ಕಾಡೊಳಗೆ ಹೋಗ್ತಾ ಇದೆ ಕಾರಿನ್ನ. ನಾನು ಲೂಸಾಕ ರಾಜಧಾನಿ ಒಳಗಡೆ ಎಲ್ಲ ಹೋಗ್ತೀವಿ ಅಂದರೆ ಅಲ್ಲಿಂದ ಒಂದು 4-5 ಅವರ್ ಪ್ರಯಾಣ ಕಂಡ್ರೆ ಯಾವುದೋ ರಿಮೋಟ್ ಏರಿಯಾ, ಅಲ್ಲಿ ನಾವು ಕೆಲಸ ಮಾಡ್ಬೇಕು. ಹೋಗ್ತಾನೆ ಇದೆ, ಹೋಗ್ತಾನೆ ಇದೆ, ಹೋಗ್ತಾನೆ ಇದೆ, ಹೋಗ್ತಾನೆ ಇದೆ. ಏನು ಕಾಡು ಅಂತೀರ, ಭಯಾನಕವಾದ ಕಾಡು. ಸರಿ ಹೋದೆ, ಉಳ್ಕಂಡೆ. ಉಳ್ಕೊಳಕ್ಕೆ ಅಲ್ಲಿ ಸೇಮ್ ನೀವು ಏನು ನೋಡ್ತೀರ ಹಂಗೆ ಸೇಮ್ ಅದೊಂದು ಹಳ್ಳಿ, ಆಫ್ರಿಕಾದ ಒಂದು ಹಳ್ಳಿ, ನನಗೆ ಅದ್ರ ಹೆಸರು ಮರ್ತೋಗಿದೆ. ಅಲ್ಲಿ ಉಳ್ಕೊಂಡೆ, ಒಂದು ಮನೆಯೇ ಕೊಟ್ಟಿದ್ದಿಲ್ಲ ಉಳ್ಕೊಳ್ಳೋಕ್ಕೆ, ಒಬ್ಬನಿಗೆ ಒಂದು ಮನೆ ಕೊಟ್ಟಿದ್ರು ಉಳ್ಕೊಳ್ಳೋಕ್ಕೆ. ತಮಾಷೆ ಅಂದರೆ ನೆಮ್ಮದಿ ಏನು ಅಂತಂದರೆ, ಊಟ ತಿಂಡಿ ನಮ್ಮದೇ ಸಿಗ್ತಾಯಿತ್ತು. ಚಪಾತಿ ಚಪಾತಿ ಮಾಡೋಕ್ಕೆ ಬರೋದವ್ರಿಗೆ ಕಲ್ತಿದ್ರು, ಯಾಕೆಂದರೆ ಎಲ್ಲ ಗುಜರಾತಿಗಳಿದ್ರಲ್ಲ, ಹಾಗಾಗಿ ಇವರೆಲ್ಲ ಆಳು ಕಾಳುಗಳೆಲ್ಲ ಆಫ್ರಿಕನ್ಸು, ಎಲ್ಲ ಆಫ್ರಿಕನ್ಸು ಆಳು ಕಾಳುಗಳು. ಅಡುಗೆ ಮಾಡೋಳು ಒಬ್ಳು, ಆ ಬಟ್ಟೆ ಒಗೆಯೋಕೆ ಒಬ್ಬ, ಐಸ್ ಕ್ರೀಮ್ ಮಾಡಿ ತಂದು ಕೊಡೋಕೆ ಒಬ್ಬ. ಏನಮ್ಮ, ನಾನು ಮೊದಲೇ ಇವೆಲ್ಲ ಹಿಂಸೆ ಫಸ್ಟ್ ಆಫ್ ಆಲ್. ಹೋದ ತಕ್ಷಣವೇ ಆ ಹಿಂಸೆ ಕೇಳಬಾರ್ದು ಅಂತ ಸುಮ್ಮನೆ ಇದ್ದೆ. ಬೆಳಗ್ಗೆ ಬಂದ್ಲು ಅವಳು ಒಬ್ಳು, ಅಡುಗೆ ಮಾಡಿ ಇಟ್ಬಿಟ್ಲು, ಚಪಾತಿನೋ ಅದೇ ಪಲ್ಯ ಗಿಲ್ಯ ಮಾಡಿ ಇಟ್ಬಿಟ್ಟು ಹೋದ್ಲು, ತಿಂದೆ. ಶೂಸ್ ಹಾಕಬೇಕಾದ್ರೆ ನೋಡ್ತೀನಿ, ಆ ಶೂ ಪಾಲಿಷ್ ಮಾಡೋಕೆ ಒಬ್ಳು ಕಣಮ್ಮ, ಬಿಲೀವ್ ಮೀ. ನಾನು ಇದು ಮತ್ತೆ ಸಾಧ್ಯನೇ ಇಲ್ಲ, ಮುಟ್ಬೇಡ ನೀನು. ಅವರು ಇಂಗ್ಲೀಷ್ ಮಾತಾಡ್ತಾರೆ ಅಲ್ಲಿ, ಅಲ್ಲೆಲ್ಲ English, Africans broken English, of course ನಾವು broken English. No no don't touch my shoes, no no ಅಂದೆ. ಯಾಕೆ ಅಂದರೆ ಇವೆಲ್ಲ ನಮ್ಗೆ ಅಭ್ಯಾಸನೇ ಇಲ್ಲ, ನೀನೆಲ್ಲಪ್ಪ ನೀ ಒಳ್ಳೆ ಕತೆ ನೀನು. ಆ ಹುಡುಗಿಗೆ ಹೇಳಿದ್ದು ನಾನು, ಮುಟ್ಬೇಡ ಮುಟ್ಬೇಡ ಇದನ್ನ ಅಂತ ಕಳಿಸ್ಬಿಟ್ಟೆ ನಾನು. ಒಂದು ವಾರ ಆದಮೇಲೆ ಒಬ್ಬ ಬಂದ, ಸರ್ ಏನಾಯಿತು ನಮ್ಮ ಹುಡುಗಿ ಏನು ತಪ್ಪು ಮಾಡಿದ್ಲು ಅಂತ ಕಳಿಸಿದ್ರಿ. ನಾನು ಅಂದೆ, ಇಲ್ಲಮ್ಮ ಅವಳು ನಾನು ಶೂ ಪಾಲಿಷ್ ಮಾಡ್ತಾಯಿದ್ಲು, ಅದಕ್ಕೆ ಬೇಡ ಹೋಗು.
ಅವನು ಅಂದಿದ್ದ ಮಾತು ಕೇಳೇ ನನಗೆ ಭಾಳ ಸಂಕಟ. ಅವಳಿಗೆ ಈ ಕೆಲಸಕ್ಕೆ ಸಂಬಳ ಕೊಡ್ತೀವಿ ಕಣಮ್ಮ, ನೀನು ಬೇಡ ಅಂದ್ಬಿಟ್ರೆ ಹುಡುಗಿಗೆ ಸಂಬಳ ಇಂತ ಇರ್ತದೆ ಅಂದ. ನೋಡ್ರಿ ನೋಡ್ರಿ, ಎಂಥ ಬಡತನ ಆಫ್ರಿಕಾದಲ್ಲಿ, ಎಂಥ ಬಡತನ. ಹಾಂ, ನನ್ನ ಶೂ ಪಾಲಿಷ್ ಮಾಡೋಕ್ಕೆ ಅಂದರೆ ಇದೇ ಥರ ಒಂದು ಐದಾರು ಜನ ಮ್ಯಾನೇಜರ್ಗಳ ಮನೇಲಿ ಅವ್ರು ಶೂ ಪಾಲಿಷ್ ಮಾಡೋ ಕೆಲಸ ಇದ್ದಿರ್ಬೋದು ಈ ಮಗುಗೆ. ಅದನ್ನು ಮಾಡಿದ್ರೆ ಅವಳಿಗೆ ದುಡ್ಡು ಇಲ್ಲದೆ ಇದ್ರೆ ದುಡ್ಡಿಲ್ಲ, ಸಂಬಳ ಇಲ್ಲ ಅನ್ಬೇಕಾದ್ರೆ ಎಂಥ ಬಡತನ ದೇಶ. ತರಕಾರಿಗಳು ಏನು ಸೈಜ್ ಗೊತ್ತೇನ್ರಿ? ಒಂದೊಂದು ಮೂಲಂಗಿ ನನ್ನ ಕೈ ಸೈಜ್ ಇದೆ ರೀ. ಅಂಥ ತರಕಾರಿನೇ ನೋಡಿಲ್ಲ ನಾನಿಲ್ಲಿ, ಅಂಥ ತರಕಾರಿನೇ ನೋಡಿಲ್ಲ. ಒಂದು ಮೂಲಂಗಿಲೇ ಒಂದು ಸಂಸಾರದ ಸಾಂಬಾರಾಗಿ ಹೋಗ್ತಿದೆ ಕಣ್ರಿ. ಅಂಥ ತರಕಾರಿಯಲ್ಲಿ ಸಮೃದ್ಧವಾದ ತರಕಾರಿ, ಸಮೃದ್ಧವಾದ ದೇಶ, ಬಡತನ, ಭಯಾನಕ ಬಡತನ. ನನಗೆ ಹೊಟ್ಟೆ ಎಲ್ಲ ಕಿವುಚೋಗ್ಬಿಡ್ತು, ಏನಪ್ಪ ಇಂಥ ಬಡತನ ದೇಶ, ಇಂಥ ಬಡ ದೇಶಕ್ಕೆ ಬಂದಿದ್ದೀನಲ್ಲ. ಅಲ್ಲೆಲ್ಲ ಸಿಟಿಗಳಲ್ಲಿ ಒಬ್ಬೊಬ್ಬರೇ ಓಡಾಡಬೇಡಿ, ಇದೆಲ್ಲ ನಮ್ಗೆ ಆಫೀಸಲ್ಲಿ ಹೇಳಿದ್ದು, ಒಬ್ಬೊಬ್ಬರೇ ಓಡಾಡಬೇಡಿ, ಜನ ಬಂದು ನಿಮ್ಮನ್ನ ಅಟ್ಯಾಕ್ ಮಾಡಿ ದುಡ್ಡು ಕಿತ್ಕೊಂಡು ಹೋಯ್ತಾರೆ, ಪ್ರಾಣ ಗಿಣನೂ ತೆಗೆದುಬಿಡ್ತಾರೆ, ಇಲ್ಲಿ ಅವ್ರು ಒಂದೇಟ್ ಹೊಡೆದ್ರೆ ನೀವು ಸತ್ತೇ ಹೋಯ್ತೀರಾ ಅಂತ ಅವರು. ಲೈಕ್ ಕರೆಕ್ಟ್ ಅವ್ರು, ಅದೇ ಅವ್ರು ಹೇಳಿದ್ದೆ ಕರೆಕ್ಟ್. ಗನ್ಗಿನ್ ಇಟ್ಟಿರ್ತಾರೆ, ನೀವು ಖಾಲಿ ಪರ್ಸ್ ಇಟ್ಕೊಂಡು ನೀವು ಪರ್ಸು ಕೊಟ್ರಿಲ್ಲ, ಪರ್ಸಲ್ಲಿ ದುಡ್ಡು ಇರಬೇಕು, ಪರ್ಸ್ ಕೊಟ್ಬಿಟ್ಟು $1-2 ಇದ್ರೆ ಅದಕ್ಕೂ ಹೊಡೆದಾಕ್ಬಿಡ್ತಾರೆ. ಯಾಕೆ ಬೇಕಪ್ಪ ಸವಾಸ ಅಂತ ನಾವು ಈಚೆನೇ ಹೋಗ್ತಾ ಇರಲ್ಲ ಕಣ್ರಿ ಅಲ್ಲಿ. ಎಂಥ ಬಡ ದೇಶ ರೀ ಆಫ್ರಿಕಾ. ಶೂ ಪಾಲಿಷ್ ಮಾಡೋಕ್ಕೂ ಒಬ್ಳದ್ದು ಸಂಬಳ, ಅಡುಗೆ ಮಾಡೋಳೊಬ್ಳು, ಇಸ್ತ್ರಿ ಮಾಡೋನು ಬಕ್ಕದೆ ಹೋಗಿಯೋನೊಬ್ಬ. ಅದಕ್ಕೆ ಮತ್ತೆ ಅವನು ನಮ್ಮನ್ನ ಏರ್ಪೋರ್ಟಲ್ಲಿ ದುಡ್ಡು ಕೇಳಿದ್ದೀವನು. ಏನೇನೂ ಇಲ್ಲ ರೀ ಆ ದೇಶದಲ್ಲಿ, ಏನೇನೂ ಇರಲಿಲ್ಲ. ಈಗೆಲ್ಲ ಸ್ವಲ್ಪ ಇಂಪ್ರೂವ್ ಆಗಿದೆಯೋ ಏನೋ, ಏನು ಕತೆ, ಆಗಲಂತೂ ಏನೇನೂ ಇರಲಿಲ್ಲ. ನಾನು ಇದನ್ನೆಲ್ಲ ಸ್ವಲ್ಪ ಬರೆಯೋ ಹವ್ಯಾಸ ಇತ್ತಲ್ಲ, ಇದನ್ನೆಲ್ಲ ಸೇರಿಸಿ ಒಂದು ಕಥೆನೂ ಬರೆದಿದ್ದೆ. ನಮ್ಮ ಉದಯವಾಣಿಲಿ ಅದು ಪ್ರಕಟನೂ ಆಗಿತ್ತು ಆ ಕಥೆ. ಸುಮಾರು ವರ್ಷ ಆಯಿತು, 10 ವರ್ಷದ ಮೇಲೆ ಆಯಿತು ಏನೋ ಅದು ಬರೆದು ನಾನು. 10 ವರ್ಷದ ಮೇಲೆ ಆಯಿತು, 10 ವರ್ಷದಿಂದ ಬರೆದಿದ್ದೆ ಇದು ಕಥೆ, ಬರೆದು ಹಾಕಿದ್ದೆ. <laughs> ನನ್ನ ಪಾಸ್ ಕಡೆ ಒಂಚೂರು ಜ್ಞಾಪಿಸ್ಕೊಂಡ್ಬಿಡ್ತೀನಿ. ನನಗೆ ಯಾವುದೇ ದೇಶಕ್ಕೆ ಹೋದರೂ ಒಂದಂತೂ ಮಾತ್ರ ಖಂಡಿತವಾಗಿ ಅನ್ಸೋದು, ವಾಪಸ್ ನಮ್ಮ ಊರಿಗೆ ಹೋಗ್ಬೇಕು ಭಾಳ ಅನ್ಸೋದು, ಭಾಳ ಅನ್ಸೋದು. ಪ್ರತಿ ಸರಿ ರಜಕ್ಕೆ ಬರೋದು, ಬೆಂಗಳೂರಲ್ಲಿ ಅಪ್ಲೈ ಮಾಡೋದು ಕೆಲಸಕ್ಕೆ, ಇವ್ರು ನನ್ನ CV ನೋಡೋದು, ಅವನಿಂದೆಲ್ಲ ಓವರ್ಸೀಸ್ ಎಕ್ಸ್ಪೀರಿಯನ್ಸ್ ಅಲ್ಲಿಗೆ ಹೋಗೋದು, ಇದು ಹಿಂಗೆ ನಡೀತಾ ಇತ್ತು. ಇಲ್ಲಿ ಕೆಲಸ ಮಾಡಬೇಕಾದ್ರೆ ಮುಂಬೈಯಿಂದ ಒಂದು ಕಾಲ್ ಬಂತು, ಬರ್ತೀಯಾ ಇಲ್ಲಿಗೆ ಅಂತ. ಆರ್ಬಿಟ್ಟೆ ಭಾಳ ದಿನಗಳ ಕನಸು. ನಂಗೆ ಅದೇನೋ ಗೊತ್ತಿಲ್ಲ, ಇವತ್ತಿಗೂ ಈ ಕ್ಷಣಕ್ಕೂ ನಾನು ಬಾ ಮುಂಬೈಗೆ ಅಂದರೆ ಈಗಲೇ ಹತ್ಬಿಡ್ತೀನಿ, ಈಗಲೇ ಹತ್ಬಿಡ್ತೀನಿ ಬಸ್. ಏನೋ ಸೆಳೆತ ನನಗೆ ಮುಂಬೈ ಅಂದ್ಬಿಟ್ರೆ ಮಾತ್ರ ನನಗೆ ಭಾಳ ಸೆಳೆತ. ನಾನು ಇಷ್ಟಪಡೋ ಕಿಶೋರ್ ರಫಿ ಎಲ್ಲ ಅಲ್ಲೇ ಇದ್ದರು ಅಂತನೋ, ಬಚ್ಚನು ರಾಜೇಶ್ ಖನ್ನಾ ಅಲ್ಲೇ ಇದ್ದಾರೆ ಅಂತನೋ, ಅದು ಗೊತ್ತಿಲ್ಲ. ಬಟ್ ಭಾಳ ಸೆಳೆತ ನನಗೆ ಮುಂಬೈ ಅಂದ್ಬಿಟ್ರೆ, ಭಾಳ ಸೆಳೆತ ನನಗೆ. ನಾನು ಬೆಂಗಳೂರಿಗೆ ಬರಬೇಕು ಅಂತ ಆಸೆ ಪಡ್ತಾ ಇದ್ದವನ್ನ ಮುಂಬೈ ಕರೆದ್ಬಿಡ್ತು. ಹತ್ಬಿಟ್ಟೆ ರೀ, ಎರಡನೇ ಯೋಚನೆನೇ ಮಾಡಲಿಲ್ಲ, ಹತ್ಬಿಟ್ಟೆ ಬಸ್ಸು ಮುಂಬೈ. ಹ್ಞೂ.